ನೂತನವಾಗಿ ನಿರ್ಮಿಸಿದ್ದ 10 ಲಕ್ಷ ವೆಚ್ಚದ 2 ಶಾಲಾ ಕೊಠಡಿಗಳ ಉದ್ಘಾಟನೆ. ಬೆಳಗಾವಿ ಜಿಲ್ಲೆಯ Rayabag ತಾಲೂಕಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆಯ ಪರಮಾನಂದವಾಡಿ ಗ್ರಾಮದ ಶ್ರೀ ಗುರು ಬ್ರಹ್ಮಾನಂದ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂಸ್ಥೆಯ ವತಿಯಿಂದ ನೂತನವಾಗಿ ನಿರ್ಮಿಸಿದ್ದ 10 ಲಕ್ಷ ರು ವೆಚ್ಚದ 2 ಕೊಠಡಿಗಳ ಉದ್ಘಾಟನೆ. ಸಂಸ್ಥೆ ಸಂಸ್ಥಾಪಕರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸ್ವಾಗತ. ಶಾಲಾ ಗುರುಮಾತೆಯರು ಆರತಿ ಬೆಳಗಿ ಹಣೆಗೆ ತಿಲಕ ಇಟ್ಟು ಸ್ವಾಗತ ಕೋರಿದ್ದರೆ, ಶಾಲೆಯ ಮಕ್ಕಳು ಸಂಸ್ಥಾಪಕರ ಮೇಲೆ ಹೂಮಳೆ ಸುರಿಸಿ ಶುಭಕರ ವಾದ್ಯಗಳೊಂದಿಗೆ ಸ್ವಾಗತ ಕೋರಿದ್ದರು. ನೂತನ ಶಾಲಾ ಕೊಠಡಿಗಳನ್ನು ಸಂಸ್ಥಾಪಕರು, ಅಧ್ಯಕ್ಷರು ಅಬಾಜಿ ಫೌಂಡೇಶನ್ Rayabag, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರಣಯಣ್ಣ ವಿವೇಕರಾವ್ ಪಾಟೀಲ್, ಸಂಸ್ಥೆ ಕಾರ್ಯದರ್ಶಿ ಆರ್ಬಿ ಹೊಸಳ್ಳಿ, ಸ್ಥಳೀಯ ಶಾಲೆಯ ಅಧ್ಯಕ್ಷರು ಅಸಫಲ್ಲಿ ಮುಲ್ಲಾ, ಸುನಿಲ್ ಗೌಡ ಪಾಟೀಲ್, ಹಿರಿಯ ಶಿಕ್ಷಕ ಸಿದ್ದು ಬಳೋಬಾಳ್ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟಿಸಿದ್ರು. ಕಾರ್ಯಕ್ರಮದ ವೇದಿಕೆ ಮೇಲೆ ಸಂಸ್ಥೆಯ ಸಂಸ್ಥಾಪಕ ಪ್ರಣಯ ವಿವೇಕರಾವ್ ಪಾಟೀಲ್ ಇವರಿಗೆ ಶಾಲೆಯ ಆಡಳಿತ ಮಂಡಳಿ ಸಿಬ್ಬಂದಿಗಳಿಂದ, ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ, ಸದಸ್ಯರಿಂದ, ಸಿಬ್ಬಂದಿ ವರ್ಗದವರಿಂದ, ಸ್ಥಳೀಯ ಹಾಗೂ ಬೇರೆ ಬೇರೆ ಗ್ರಾಮದ ಮುಖಂಡರಿಂದ, ರಾಜಕೀಯ ನಾಯಕರಿಂದ ಸತ್ಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನ ಶಾಲೆಯ ಶಿಕ್ಷಕರಾದ ಸುಕುಮಾರ್ ಗಳತಗೆ, ಮುಬಾರಕ್ ಮುಲ್ಲಾ ನೆರವೇರಿಸಿದ್ರು. ಈ ಕಾರ್ಯಕ್ರಮ ಉದ್ದೇಶಿಸಿ ಸಂಸ್ಥೆಯ ಸಂಸ್ಥಾಪಕ ಅಬಾಜಿ ಫೌಂಡೇಶನ್ ಅಧ್ಯಕ್ಷ ಬರ್ಗಂಡಿ ವಿಂಟರ್ಸ್ ಇನ್ ಯುರೋಪ್ ಪುಸ್ತಕ ಬರಹಗಾರ ಪ್ರಣಯ ಪಾಟೀಲ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದಶರಥ್ ಕುರಣೆ, ಸಾತಪ್ಪ ಅಂಬಿ, ನಿಂಗಪ್ಪ ಮರಗಣ್ಣವರ್, ಬಸವರಾಜ್ ಸನದಿ, ಮಲಗೌಡ ಪಾಟೀಲ್, ಪ್ರೋ ಉಮೇಶ್ ಪೋಳ, ಬಾಹುಬಲಿ ಗಂಡೋಶಿ, ಅನಿಲ್ ಅಕ್ಕೋಳೆ, ಇನ್ನು ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಕಟ್ಟಿದಂಗೂ ಇಲ್ಲ, ಕಟ್ಟಿದ ಬಳಿಕ ಇನಾಗ್ರೇಷನ್ ಮಾಡಿದಂಗೂ ಆತ್ರಿ. ಮತ್ತು ಎಲ್ಲ ಹಿರಿಯರ ಮತ್ತು ಖೆಮ್ಲಾಪುರ್, ಪರಮಾನಂದವಾಡಿ, ಸಿದ್ದಾಪುರ್ ಮತ್ತು ಕೆಲವೊಬ್ರು ಹುಬ್ರಟ್ಟಿ ಅವ್ರ ಸುಖ ಎಲ್ಲ ಕೂಡಿ ಒಕ್ಕಟ್ಟಾಗಿ ಭೇಟಿ ಆದಂಗೂ ಆತ್ರಿ. ಭಾಳ ಟೈಮ್ ಆಗಿತ್ತು ಭೇಟಿ ಆಗಿಲ್ರಿ.
ಸರ್, ಈಗಾಗಲೇ ನೀವು ಒಂದು ಬುಕ್ ಬರ್ದಿರಿ, Burgundy of Winters in Europe ಅಂತ ಹೇಳಿ.
ಹ್ಞೂ, ಹೌದು.
ಅದನ್ನ ಇಂಗ್ಲೀಷ್ನಾಗ ಅನುವಾದ ಆಗೈತಿ, ಬಟ್ ಹಿಂದಿ ಒಳಗೂ ಆಗೈತಿ ರೀ. ಕನ್ನಡ ಒಳಗೆ ಇನ್ನೂ ಯಾಕಾಗಿಲ್ಲ ರೀ? ಕನ್ನಡ ಮಂದಿ ಅದನ್ನ ಕೇಳಾಕತ್ತಾರ ಈಗ ಸದ್ಯ.
ಹಾಂ, ಇಂಗ್ಲೀಷ್, ಹೌದ್ರಿ. ಇಂಗ್ಲೀಷ್ ಕನ್ನಡನಾಗ ನಂಗೆ ಭಾಳ ಇಂಟ್ರೆಸ್ಟ್ ಇತ್ತು ರೀ ಮಾಡೋದ. ಖರೆ ಪಬ್ಲಿಷರ್ ಅಪ್ರೋಚ್ ಆಗಿಲ್ಲ ರೀ. ಹಿಂದಿ ಮತ್ತು ಇಂಗ್ಲೀಷ್ ಪಬ್ಲಿಷರ್ಗಳು ಅಪ್ರೋಚ್ ಆಗಿದ್ರು ರೀ. ಫಸ್ಟ್ UKನಾಗ ಇಂಗ್ಲೀಷ್ದ ಆತ್ರಿ, ಆಯ್ತು ಹಿಂದಿದ ಡೆಲ್ಲಿನಾಗ ಆತ್ರಿ, UPನಾಗೂ ಆತ್ರಿ. ಖರೆ ಕನ್ನಡದವ್ರ ಪಬ್ಲಿಷರ್ ನಮಗೆ ಅಪ್ರೋಚ್ ಆಗೋತಕ ಅದು ಆಗಂಗಿಲ್ಲ ರೀ. ಯಾಕಂದ್ರೆ ಆ ಪ್ರಿಂಟ್ ಮಾಡೋದ್ರಿ, ಅದು ಬುಕ್ ಸ್ಟೋರ್ನಾಗ ಕಳ್ಸೋದ, ಪಬ್ಲಿಸಿಟಿ ಮಾಡೋದ್ರಿ, ಅದು ಇಂಡಿವಿಜುವಲಿ ಮಾಡೋದು ಭಾಳ ಕಠಿಣ ಆಕೈತ್ರಿ. ಆ ಪಬ್ಲಿಷರ್ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರಂದ್ರೆ ನಾವು ಕಾಂಟ್ರಾಕ್ಟ್ ಸಹಿ ಮಾಡ್ತೀವ್ರಿ. ಅವ್ರದ್ದು ಏನೈತೆ ಅವ್ರ ಮುಂದೆ ಅವ್ರು ಪ್ರಿಂಟ್ ಮಾಡಿ ಟ್ರಾನ್ಸ್ಲೇಟ್ ಮಾಡಿ ಅವ್ರು ಏನು ಮಾಡ್ಬೋದು ರೈಟ್ಸ್ ಕೊಟ್ಟು ಬಿಡ್ತೇವ್ರಿ ಅವ್ರಿಗೆ. ಅದು ಈಸಿ ಆಕೈತ್ರಿ.
ಸರ್, ಮುಂದೆ ಯಾವ್ದಾದ್ರು ಬುಕ್ ಬರೆಯಕತ್ತೀರಿ ನೀವು?
ನಮಸ್ಕಾರ ಬರತೇನ್ರಿ, ಬರತೇನ್ರಿ.
ಯಾವ್ದು ಸರ್ ಅದು?
ಈ ಥರದ ಬ್ಯಾಕ್ ಸ್ಟೋರಿ ಐತ್ರಿ, same Burgundy Winter story back story.
ಸರ್, ರಾಜಕೀಯದಿಂದ ಯಾಕೆ ದೂರ ಉಳಿಯಾಕತ್ತೀರಿ ಇತ್ತಿತ್ತಲಾಗಿ?
ದೂರ ಉಳ್ದಿಲ್ರಿ, ನಾವು ಮಂದಿಗೆ ಭೇಟಿ ಹಾಕ್ಯಾವ. ಈಗ 5 ವರ್ಷ ZP election ಆಗಿಲ್ಲ, ಏನು ಮಾಡ್ರಿ ಮತ್ತೆ?